ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತದ ಚಿಂತನೆ ನನ್ನ ನಿಮ್ಮ ಬದುಕಿಗೆ ಒಂದು ಆಶಾದಾಯಕ. ಪ್ರಿಯರೇ, ನಮ್ಮ ಬದುಕಿನಲ್ಲಿ ನಮಗೆ ಮನೆ ಇರಬಹುದು, ಆಸ್ತಿ ಇರಬಹುದು, ಹೊಲಗದ್ದೆಗಳಿರಬಹುದು, ಹಣವಿರಬಹುದು, ಬಂಗಾರವಿರಬಹುದು, ಏನೇ ಸ್ಥಾನಮಾನಗಳಿರಬಹುದು. ನಾವು ಹೇಳುವುದು ಇದು ನನ್ನದು, ಇದು ನನ್ನದು, ಇದು ನನ್ನ ಅಪ್ಪನದು, ಇದು ನನ್ನದು ಎಂಬುದಾಗಿ. ಕೆಲವು ಸಂದರ್ಭದಲ್ಲಿ ನಾವು ನೋಡುತ್ತೇವೆ, ಹೆಂಡತಿ ಆದವಳು ಹೇಳುತ್ತಾಳೆ, ಆ ಇದು ನನ್ನ ಮನೆಯ ಬಂಗಾರ, ನನ್ನ ಮನೆ ಬಂಗಾರ, ನಮ್ಮಪ್ಪ ಕೊಟ್ಟ ಬಂಗಾರ. ತನ್ನ ಬಂಗಾರ ತಂದಂತ ಬಂಗಾರವನ್ನು ಲೆಕ್ಕ ಹಾಕಿ ಜೀವಿಸುತ್ತಾ ಇರುತ್ತಾಳೆ. ಇನ್ನು ಸಮಯದಲ್ಲಿ ನೋಡುತ್ತೇವೆ, ತಂದೆಯ ಆಸ್ತಿ ಇರುವವರು ಹೇಳ್ತಾರೆ, ಇದು ನಮ್ಮಪ್ಪನ ಆಸ್ತಿ, ಇದು ನನ್ನ ಆಸ್ತಿ, ಇದು ನಮ್ಮಪ್ಪನ ಆಸ್ತಿ, ನಮ್ಮಪ್ಪ ಕೊಟ್ಟ ಆಸ್ತಿ ಎಂಬುದಾಗಿ. ಪ್ರಿಯರೇ, ಪ್ರತಿಯೊಬ್ಬ ಮನುಷ್ಯನು ತನ್ನ ಕೈಲಿರುವಂತಹ ಹಣವನ್ನಾಗಲಿ, ಆಸ್ತಿಯನ್ನಾಗಲಿ, ಬಂಗಾರವನ್ನಾಗಲಿ ಪ್ರತಿಯೊಂದನ್ನು ಕುರಿತು ಹೇಳುತ್ತಾನೆ, ಇದು ನನ್ನದು, ಇದು ನನ್ನದು, ಇದು ನನ್ನದು ಎಂಬುದಾಗಿ. ನೀ ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ಇದುವರೆಗೂ ಯಾವುದನ್ನೆಲ್ಲ ನಿನ್ನದು ನಿನ್ನದು ಎಂದು ಹೇಳಿಕೊಂಡು ಜೀವಿಸುತ್ತಿರುವೆ. ಈಗಲೂ ನೀನು ಈ ಬೆಳಗಿನ ಜಾವದಲ್ಲಿಯೂ ನಿನ್ನದು ನಿನ್ನದು ಎಂದೇ ಜೀವಿಸುತ್ತಾ ಇದ್ದೀಯ. ಇನ್ನು ಕೆಲವೆಡೆ ಕುಟುಂಬವನ್ನು ಪ್ರೀತಿಸುವಂತಹ ಗಂಡಂದಿರನ್ನು ನೋಡಬಹುದು, ಹೆಂಡತಿರನ್ನು ನೋಡಬಹುದು. ಇದು ನನ್ನ ಮನೆ, ನನ್ನ ಗಂಡ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಅತ್ತೆ, ನನ್ನ ಮಾವ, ನನ್ನ ಕುಟುಂಬ ಎಂಬುದಾಗಿ ಆ ಪ್ರೀತಿಯ ಬದುಕಿನಲ್ಲಿ ಜೀವಿಸುವವರಿದ್ದಾರೆ. ಇನ್ನು ಕೆಲವರನ್ನ ನಾವು ನೋಡುತ್ತೇವೆ, ಆ ಅದು ನಿನ್ನ ಮನೆ, ನಿನ್ನ ಕುಟುಂಬ, ನಿನ್ನ ಮನೆ, ನಿನ್ನ ಕುಟುಂಬ, ಅವರು ನಿನ್ನವರು, ನನಗೆ ಬೇಡ, ನನ್ನವರೇ ಬೇಕು ಎಂಬುದನ್ನು ನಾವು ನೋಡುತ್ತೇವೆ. ಸ್ವಾರ್ಥದ ಬದುಕು. ತನ್ನಂತೆಯೇ ಪರರನ್ನು ಪ್ರೀತಿಸಲು ಅಸಾಧ್ಯವಾಗದಂತಹ ವ್ಯಕ್ತಿಗಳು ಪರರನ್ನ ಪ್ರೀತಿಸಲು ಯೋಗ್ಯತೆ ಇಲ್ಲದೆ ತನಗೆ ಬೇಕಾದದ್ದನ್ನು ಮಾತ್ರ, ತನಗೆ ಬೇಕಾ ಬೇಕಾದವರನ್ನು ಮಾತ್ರವೇ ಪ್ರೀತಿಸುತ್ತಾ ಜೀವಿಸುವ ಅಜ್ಞಾನಿಗಳು ನಾವಾಗಿದ್ದೇವ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಪ್ರತಿದಿನದ ಚಿಂತನೆಯಲ್ಲಿ ಒಂದು ಅರ್ಥವಿದೆ. ನಾವು ನನ್ನದು, ನಮ್ಮದು, ನನ್ನದು, ನಮ್ಮದು ಎಂಬುದಾಗಿ ಕಿತ್ತಾಡುತ್ತಾ ಇದ್ದೇವೆ, ಒಡೆದಾಡುತ್ತಾ ಇದ್ದೇವೆ, ಕೋರ್ಟ್ಗಳಿಗೆ ಹೋಗುತ್ತಾ ಇದ್ದೇವೆ, ಜಗಳ ಮಾಡುತ್ತಾ ಇದ್ದೇವೆ, ಪಂಚಾಯಿತಿಗಳನ್ನು ಮಾಡುತ್ತಾ ಇದ್ದೇವೆ.
ಮತ್ತೊಬ್ಬರನ್ನು ಉರಿದುಂಬಿಸುತ್ತಾ ಇದ್ದೇವೆ, ಮತ್ತೊಬ್ಬರು ಉರಿದುಂಬಿಸುವುದನ್ನು ಕೇಳಿ ನಡೆಯುತ್ತಾ ಇದ್ದೇವೆ. ಚಿಂತಿಸು ಸಹೋದರ ಸಹೋದರಿ, ಚಿಂತಿಸು. ಆದರೆ ಕೀರ್ತನೆಗಾರ ಹೇಳುತ್ತಾನೆ ಎಂಬತ್ತೊಂಬತ್ತನೇ ಅಧ್ಯಾಯದಲ್ಲಿ ಹನ್ನೊಂದನೇ ವಚನದಲ್ಲಿ, ಆಕಾಶವು ನಿನ್ನದು ಪ್ರಭು, ಭೂಮಿಯು ನಿನ್ನದೇ ಪ್ರಭು, ಜಗವು ಅದರಲ್ಲಿರುವುದೆಲ್ಲವೂ ನಿನ್ನದಲ್ಲವೇ ಪ್ರಭು, ನಿನ್ನಿಂದ ಆದುದೇ ಪ್ರಭು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಪ್ರಿಯರೇ, ಇಲ್ಲಿ ಯಾವುದು ನನ್ನದಿಲ್ಲ, ನಮ್ಮದಿಲ್ಲ, ನಿಮ್ಮದಿಲ್ಲ. ಆಕಾಶವೂ ದೇವರದೇ, ಭೂಮಿಯೂ ದೇವರದೇ, ಅದರಲ್ಲಿರುವುದೆಲ್ಲವೂ ಆತನ ಸೃಷ್ಟಿಯೇ. ಆದ್ದರಿಂದ ನಿನ್ನದಾವುದು ಈ ಲೋಕದಲ್ಲಿಲ್ಲ. ನಿನ್ನದು ಎಂದು ಹೇಳುವುದಾದರೆ, ನನ್ನದು ಎಂದು ಹೇಳುವುದಾದರೆ, ನನ್ನಲ್ಲಿ ಅಥವಾ ನಿಮ್ಮಲ್ಲಿರುವಂಥ ಕೆಟ್ಟತನ ಮಾತ್ರವೇ ಆಗಿರುತ್ತದೆ, ದುಷ್ಟತನ ಮಾತ್ರವಾಗಿರುತ್ತದೆ, ಕುಯುಕ್ತಿಗಳು ಮಾತ್ರವಾಗಿರುತ್ತದೆ, ಪಾಪ ಮಾತ್ರವಾಗಿರುತ್ತದೆ. ನಿನ್ನದು ನಿನ್ನದು ನನ್ನದು ಎಂದು ಹೇಳಿಕೊಳ್ಳುವಂಥದ್ದು ಇನ್ನಾವುದು ನಮ್ಮದಿಲ್ಲ. ಪ್ರಿಯ ಸಹೋದರನೇ ಸಹೋದರಿಯೇ, ನಿನ್ನದಲ್ಲ. ನಿನ್ನ ಕೈಲಿರುವ ಹಣ, ಬಂಗಾರ, ವಜ್ರ ವೈಡೂರ್ಯ, ಭೂಮಿ, ಮನೆ, ಮಠ ಇಲ್ಲ, ಅದು ಪ್ರಕೃತಿಯದು, ಅದು ಪ್ರಕೃತಿಯ ಸೊತ್ತು. ನಿನ್ನ ಸೊತ್ತು ಏನೂ ಇಲ್ಲ. ನೀನು ಸತ್ತ ತಕ್ಷಣ ನೀನು ಬಿಟ್ಟು ಬಿಡಬೇಕು. ಈ ಪ್ರ ಈ ಪ್ರಪಂಚದಲ್ಲಿ ಯಾವ ವ್ಯಕ್ತಿಯಾದರೂ, ಎಂಥ ಅರಸನಾದರೂ ಸತ್ತ ತಕ್ಷಣ ಅವನದೆಲ್ಲವೂ ಇಲ್ಲಿ ಬಿಟ್ಟು ಹೋಗಬೇಕು. ಯಾವ ಮನುಷ್ಯನು ಈ ಪ್ರಕೃತಿಯಿಂದ ಈ ಭೂಮಿಯಲ್ಲಿ ಜನಿಸಿ ಜೀವಿಸಿ ಸತ್ತ ಬಳಿಕ ಒಂದನ್ನು ಒಂದು ಏನನ್ನು ಸಹ ಕೊಂಡು ಹೋಗಲು ಸಾಧ್ಯವಿಲ್ಲ. ಏಕೆಂದರೆ ಅದು ಪ್ರಕೃತಿಗೆ ಸ್ವಂತ, ದೇವರಿಗೆ ಸ್ವಂತ. ಇರುವವರೆಗೂ ತಿನ್ನಬಹುದಷ್ಟೇ, ಕೆಲವು ಸರಿ ತಿನ್ನಲೂ ಸಹ ಆಗುವುದಿಲ್ಲ. ನಿನ್ನ ಹಾಸಿಗೆಯಲ್ಲಿ ನೀನು ಮಲಗಲು ಸಹ ಆಗುವುದಿಲ್ಲ ಸಮಾಧಾನಕರವಾಗಿ. ನಿನ್ನ ಮನೆ ನಿನ್ನ ಮನೆ ಎಂದು ಹೇಳಿಕೊಳ್ಳುವೆ, ಆ ನಿನ್ನ ಮನೆಯಲ್ಲಿ ಸಮಾಧಾನದ ನಿನಗೆ ಜೀವಿಸಲು ಆಗುವುದಿಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ನಿನ್ನದಾವುದೂ ಇಲ್ಲ. ನಿನ್ನದೇ ಎಂದಿರುವುದು ನಿನ್ನ ಕೆಟ್ಟತನ ಮಾತ್ರವೇ. ಹಾಗೂ ನಿನ್ನದು ಎಂದು ಇರತಕ್ಕಂಥದ್ದು ನೀನು ಮಾಡುವ ಒಳ್ಳೆಯ ಕಾರ್ಯಗಳು ಮಾತ್ರವೇ. ಅದು ಒಳಿತನ್ನ ಮಾಡಿದರೆ ಮಾತ್ರ, ಇಲ್ಲದಿದ್ದರೆ ಇಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರ, ಚಿಂತಿಸು, ಚಿಂತಿಸು. ತುಂಬಾ ಚೆನ್ನಾಗಿ ಹೇಳುತ್ತಾನೆ ಕೀರ್ತನೆಗಾರ. The heavens are yours, the earth also is yours, the world and all that is in it you have founded them. ಸುಂದರವಾದ ಮಾತು ಪ್ರಿಯರೇ. ಆಕಾಶವು ನಿನ್ನದೇ ಪ್ರಭು, ಭೂಮಿಯೂ ನಿನ್ನದೇ, ಜಗವು ಅದರಲ್ಲಿರುವುದೆಲ್ಲವೂ ನಿನ್ನಿಂದ ಆದುದೇ. ಹೀಗಿರುವಾಗ ನಿನ್ನದೇನಿದೆ, ನನ್ನದೇನಿದೆ ನನ್ನ ಸಹೋದರ ಸಹೋದರಿ? ಏನೂ ಇಲ್ಲ. ಚಿಂತಿಸು. ಒಂದು ಪಕ್ಷ ನಿನ್ನದು ಎಂಬುದು ನಿನ್ನ ಕೈಯಲ್ಲಿ ಇದೆ ಎಂಬುದಾದರೆ ನೀ ಬಡವರಿಗೆ ದಾನ ಧರ್ಮ ಮಾಡು, ಹಸಿದವರಿಗೆ ಉಣ್ಣಬಡಿಸು, ವಸ್ತ್ರವಿಲ್ಲದವರಿಗೆ ಕೊಡು, ಹೌದು, ದಾರಿದ್ರ್ಯರಿಗೆ ಕೊಡು, ವಿಧವೆಯರಿಗೆ ಕೊಡು, ಅನಾಥರಿಗೆ ಕೊಡು, ನಿರ್ಗತಿಕರಿಗೆ ಕೊಡು. ಚಿಂತಿಸು ಸಹೋದರ ಸಹೋದರಿ. ಇದನ್ನ ಮಾಡದೆ ನನ್ನದು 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 ಎಂದು ಬಚ್ಚಿಟ್ಟುಕೊಂಡು ಏನು ಪ್ರಯೋಜನ? ನಿನ್ನದಾವುದು ಇಲ್ಲ. ಸತ್ತಾಗ ನೀನೇನನ್ನೂ ಹೊತ್ತುಕೊಂಡು ಹೋಗಲು ಸಾಧ್ಯವಿಲ್ಲ. ಚಿಂತಿಸು, ಚಿಂತಿಸು ಸಹೋದರ ಸಹೋದರಿ, ಚಿಂತಿಸು. ಈ ಚಿಂತನೆ ನಿನ್ನ ಜೀವಿತದ ಭವಿಷ್ಯವನ್ನು ರೂಪಿಸುತ್ತದೆ. ಹಾಗೂ ಈ ಚಿಂತನೆಯನ್ನು ಆಲಿಸಿದ ಬಳಿಕ ನೀ ಬೇರೊಬ್ಬರಿಗೆ ಈ ಚಿಂತನೆಯನ್ನು ಹಂಚು, ಮತ್ತೊಬ್ಬರು ಈ ಚಿಂತನೆಯನ್ನು ಧ್ಯಾನಿಸಲಿ, ನಿನ್ನ ಮೂಲಕವಾಗಿ ಮತ್ತೊಬ್ಬರು ಜ್ಞಾನವನ್ನು ಪಡೆಯಲಿ, ವಿಶ್ವಾಸದಲ್ಲಿ ಬಲ ಹೊಂದಲಿ. ಕೀರ್ತನೆಗಾರ ಎಂಬತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನ, ಆಕಾಶವು ನಿನ್ನದು ಪ್ರಭು, ಭೂಮಿಯೂ ನಿನ್ನದೇ, ಜಗವು ಅದರಲ್ಲಿರುವುದೆಲ್ಲವೂ ನಿನ್ನಿಂದ ಆದುದೇ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹನ್ನೊಂದು. ಆಕಾಶವು ನಿನ್ನದು ಪ್ರಭು, ಭೂಮಿಯು ನಿನ್ನದೇ, ಜಗವು ಅದರಲ್ಲಿರುವುದೆಲ್ಲವೂ ನಿನ್ನಿಂದಾದುದೇ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯ. ಆಕಾಶವು ನಿನ್ನದು ಪ್ರಭು, ಭೂಮಿಯು ನಿನ್ನದೇ, ಜಗವು ಅದರಲ್ಲಿರುವುದೆಲ್ಲವೂ ನಿನ್ನದು ಆದುದೇ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯ. ಆಕಾಶವು ನಿನ್ನದು ಪ್ರಭು, ಭೂಮಿಯು ನಿನ್ನದೇ, ಜಗವು ಅದರಲ್ಲಿರುವುದೆಲ್ಲವೂ ನಿನ್ನದಾದುದೇ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಓ ಜೀವದಾತರೇ, ಆಕಾಶವೂ ನಿನ್ನದೇ, ಭೂಮಿಯೂ ನಿನ್ನದೇ, ಅದರಲ್ಲಿರುವುದೆಲ್ಲವೂ ನಿನ್ನದೇ, ಎಲ್ಲವೂ ನಿನ್ನಿಂದ ಉಂಟಾದದ್ದೇ ಸ್ವಾಮಿ. ಆದರೆ ನಾನಾದರೂ ನನ್ನದು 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 ಎಂದು ಜೀವಿಸುತ್ತಾ ಇದ್ದೇನೆ. ಈ ಅಜ್ಞಾನವನ್ನು ನಮ್ಮಿಂದ ತೊಲಗಿಸಿರಿ ಸ್ವಾಮಿ. ಸ್ವಾಮಿ, ನನ್ನದು ಎಂಬುದಿರುವಂಥದ್ದು ಈ ಲೋಕದಲ್ಲಿರುವ ಪಾಪವೇ. ಹಾಗೂ ನನ್ನದು ಎಂದು ಹೇಳುವುದಾದರೆ ನಾನು ನಿಜವಾಗಿ ನಿನ್ನ ಮುಂದೆ ಪ್ರಾಮಾಣಿಕನಾಗಿರುವಂತಹ ಒಳಿತು ಮಾತ್ರವೇ.
ಅಪ್ಪ ತಂದೆಯೇ, ಯೇಸುವೇ, ಓ ಪವಿತ್ರಾತ್ಮರೇ, ಕರುಣಿಸಿರಿ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ನಿಮ್ಮ ಮಕ್ಕಳಾಗಿರೋ ಪ್ರತಿಯೊಬ್ಬರ ಮೇಲೆ ನಿಮ್ಮ ಕೃಪೆಯನ್ನು ಹರಿಸಿರಿ. ಶಾಂತಿ ಸಮೃದ್ಧಿಯನ್ನು ಕರುಣಿಸಿರಿ. ಸ್ವಾರ್ಥ ಬದುಕನ್ನು ನಶಿಸಿರಿ. ಪರಪ್ರೀತಿಯನ್ನು ಉದಯಿಸಿರಿ. ನಿತ್ಯ ಜೀವಕ್ಕಾಗಿ ಆತರಿಯುವಂತೆ ಮಾಡಿರಿ. ಪರಿಶುದ್ಧ ಜೀವಿತದಲ್ಲಿ ಪರಿವರ್ತನೆ ಹೊಂದುವಂತೆ ಮಾಡಿರಿ. ಯೇಸುವೇ, ಕರುಣಿಸಿರಿ. ಮಕ್ಕಳ ಎಲ್ಲ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಮನೆಗಳಲ್ಲಿ ರೋಗಿಗಳಾಗಿರುವವರನ್ನ ಸೌಖ್ಯಪಡಿಸಿರಿ. ಇವರ ದಾರಿದ್ರ್ಯಗಳನ್ನು ನೀಗಿಸಿರಿ. ಇವರು ಈ ದಿನ ಈ ಕ್ಷಣ ಯಾವುದಕ್ಕಾಗಿ ಅಂಗಲಾಚಿ ಪ್ರಾರ್ಥಿಸುತ್ತಾ ಇದ್ದಾರೋ, ಯಾವುದಕ್ಕಾಗಿ ಕಣ್ಣೀರಿನಿಂದ ಪ್ರಾರ್ಥಿಸುತ್ತಿದ್ದಾರೋ, ಆ ಪ್ರಾರ್ಥನೆ ನಿಮ್ಮ ಚಿತ್ತವಾದದ್ದಾದರೆ, ಇದು ಅವರಿಗೆ ಒಳಿತು ಎಂಬುದಾದರೆ ಅದನ್ನು ಅವರಿಗೆ ಕರುಣಿಸಿ ಆಶೀರ್ವದಿಸಿರಿ. ಅಪ್ಪ, ಮುಚ್ಚಲ್ಪಟ್ಟ ಬಾಗಿಲುಗಳನ್ನು ತೆರೆದು ಕೊಡಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರನ್ನು ದೂಷಿಸಿ ನಿಂದಿಸಿ ತಿರಸ್ಕರಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರ ವಿಶ್ವಾಸ ಜೀವಿತವು ದೃಢ ಹೊಂದಲಿ. ಸ್ವೇ, ನನ್ನದಾವುದು ಇಲ್ಲ, ಬರಿಗೈಯಲ್ಲಿ ಬಂದು ನಾನು ಬರಿಗೈಯಲ್ಲಿ ಹೋಗುವನೆಂಬ ಸತ್ಯವನ್ನು ಅರಿತು ನಿಮ್ಮ ಕೃಪೆಯಿಂದ ತುಂಬಿ ಬಾಳಲು ಬೇಕಾದ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್.
ಆಮೇನ್.
ಆಮೇನ್.